Hi ನಮಸ್ಕಾರ, ನೀವು ನೋಡ್ತಾರೆ light cricket YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ India versus Australia match semifinal match ಅಂತ ಹೇಳೋದು. ಮತ್ತು ಈ ಮ್ಯಾಚ್ನಲ್ಲಿ ಈ ಟೀಮ್ ಇಂಡಿಯಾದವರು ಫೈನಲ್ ಕೂಡ ಹೋಗಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ಆಸ್ಟ್ರೇಲಿಯಾ ವಿರುದ್ಧ ನಾಲ್ಕು ವಿಕೆಟ್ಗಳ ಭರ್ಜರಿ ಜಯದೊಂದಿಗೆ ಇಂಡಿಯಾದವರು ಫೈನಲ್ ಕೂಡ ಹೋಗಿದ್ದಾರೆ. ಮತ್ತು ಇದರಲ್ಲಿ ಸ್ಟ್ಯಾಟಿಸ್ಟಿಕ್ ಪ್ರಕಾರ ಇಂಡಿಯಾದವರು ಫೈನಲ್ಗೆ ಕೂಡ ಜಾಸ್ತಿ I C C ಇವೆಂಟ್ನಲ್ಲಿ ಕೂಡ ಹೋಗಿದ್ದಾರೆ. ಇನ್ನು ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಲಿ ಮೂರು ಎಲ್ಲ ಟೂರ್ನಮೆಂಟ್ಗಳಲ್ಲೂ ಕೂಡ I C ಸಿನಲ್ಲಿ ಟೀಮ್ ಇಂಡಿಯಾದವರು ಫೈನಲ್ ಕೂಡ ತಲುಪಿದ್ದಾರೆ ಅಂತ ಹೇಳ್ಬೋದು. I C C test world cup ಇರ್ಬೋದು, ಮತ್ತು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇರ್ಬೋದು, ಮತ್ತು ಒಡಿಐ ವರ್ಲ್ಡ್ ಕಪ್ ಇರ್ಬೋದು, ಮತ್ತು ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಟೀಮ್ ಇಂಡಿಯಾ ಫೈನಲ್ಗೆ ಕೂಡ ತಲುಪಿದೆ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚಲ್ಲಿ ನೋಡಿದರೆ ವಿರಾಟ್ ಕೊಹ್ಲಿ ಅವರು ಎಪ್ಪತ್ನಾಲ್ಕನೇ ಒಡಿಐ ಫಿಫ್ಟಿಯನ್ನು ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಮತ್ತು ವಿರಾಟ್ ಕೊಹ್ಲಿ ಅವರು ಹನ್ನೆರಡು ಸಾವಿರ ರನ್ಗಳನ್ನ ಹೊಡೆದಿದ್ದಾರೆ. ಅಟ್ ನಂಬರ್ ಮೂರನೇ ಪ್ಲೇಸ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಎಂಟು ಸಾವಿರ ರನ್ಗಳನ್ನ ಕೂಡ ಹೊಡೆದಿದ್ದಾರೆ ಚೇಸ್ ಮಾಡ್ತಾ ಓಡಿಐನಲ್ಲಿ ಅಂತ ಹೇಳ್ಬೋದು. ಮತ್ತು ವಿರಾಟ್ ಕೊಹ್ಲಿ ಅವರು most catches of the India ಕಡೆಯಿಂದ ಅಂತ ಹೇಳ್ಬೋದು ಇಂಟರ್ನ್ಯಾಷನಲ್ ಫೀಲ್ಡರಲ್ಲಿ. ಇಲ್ಲಿ ರಾಹುಲ್ ಅವರು ಮೂರು ಸಾವಿರ ರನ್ಗಳನ್ನ ಕೂಡ ಒಡಿಐ ಕ್ರಿಕೆಟ್ನಲ್ಲಿ ಕಂಪ್ಲೀಟ್ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚಿಂದ ಇನ್ನು ಮ್ಯಾಚ್ ಕಡೆ ನೋಡಿದರೆ ಹೆಡ್ ಅವರು ಮೂವತ್ತೊಂಬತ್ತು ರನ್ಗಳನ್ನ ಹೊಡೆದ್ರೆ ಫಸ್ಟು ಆಸ್ಟ್ರೇಲಿಯಾದವರು ಟಾಸ್ ಗೆದ್ದು ಬ್ಯಾಟಿಂಗ್ ಕೂಡ ಆಯ್ಕೆ ಮಾಡ್ಕೊಳ್ತಾರೆ. ಹೆಡ್ ಅವರು ಮೂವತ್ತೊಂಬತ್ತು ರನ್ಗಳನ್ನ ಹೊಡೆದ್ರೆ ನೆಕ್ಸ್ಟ್ ಬಂದಂಥ ಕೂಪರ್ ಅವರು ಡಕ್ಔಟ್ಗೆ ಕೂಡ. ಸ್ಟೀವ್ ಸ್ಮಿತ್ ಅವರು ಎಪ್ಪತ್ಮೂರು ರನ್ಗಳನ್ನ ಹೊಡೆದ್ರೆ ಆ ಕಡೆ ಲಬುಶೇನ್ ಅವರು ಇಪ್ಪತ್ತೊಂಬತ್ತು ರನ್ಗಳನ್ನ ಹೊಡೆದ್ರೆ ಇಲ್ಲಿ ಇಂಗ್ಲೀಷ್ ಅವರು ಯಾವುದೇ ಥರ ಡ್ಯಾಮೇಜ್ ಕೂಡ ಮಾಡಲ್ಲ ಅಂತ ಹೇಳೋದು, ಹನ್ನೊಂದು ರನ್ಗಳಿಗೆ ಹೋಗಿದ್ದಾರೆ. ಇನ್ನು ಅಲೆಕ್ಸ್ ಕ್ಯಾರಿ ಅವರು ಅರವತ್ತೊಂದು ರನ್ಗಳನ್ನ ಹೊಡೆದು ಟೀಮ್ ಇಂಡಿಯಾಗೆ ಡ್ಯಾಮೇಜ್ ಕೂಡ ಮಾಡ್ತಿರ್ತಾರೆ ಅಂತ ಹೇಳೋದು. ಮತ್ತೆ ಮ್ಯಾಕ್ಸ್ವೆಲ್ ಏಳು ರನ್ಗೆ ಬೇಗ ಔಟ್ ಆಗ್ತಾರೆ. ಮತ್ತೆ ಡ್ಯಾಶಿರ್ ಅವರು ಹತ್ತೊಂಬತ್ತು ರನ್ಗಳನ್ನ ಹೊಡಿತಾರೆ ಅಂತ ಹೇಳೋದು. ಇಲ್ಲಿ ಶಮಿ ಅವರು ಮೂರು ವಿಕೆಟ್ ಪಡ್ಕೊಂಡ್ರೆ ವರುಣ್ ಚಕ್ರವರ್ತಿ ಮತ್ತೆ ಜಡೇಜಾ ಅವರು ಎರಡು ವಿಕೆಟ್ ಪಡ್ಕೊಳ್ತಾರೆ. ಇನ್ನು ಇಂಡಿಯಾ ಕಡೆ ನೋಡಿದರೆ ಇಂಡಿಯಾ ಕಡೆ ರೋಹಿತ್ ಶರ್ಮಾ ಅವರು ಇಪ್ಪತ್ತೆಂಟು ರನ್ಗಳನ್ನ ಹೊಡೆದ್ರೆ ಗಿಲ್ ಅವರು ಬೇಗ ಔಟ್ ಆಗಿ ಎಂಟು ರನ್ಗಳಿಗೆ ಔಟ್ ಆಗ್ತಾರೆ ಅಂತ ಹೇಳೋದು. ಮತ್ತೆ ವಿರಾಟ್ ಕೊಹ್ಲಿ ಅವರು ಎಂಬತ್ನಾಲ್ಕು ರನ್ಗಳನ್ನ ಹೊಡೆದು ಪ್ಲೇಯರ್ ಆಫ್ the match ಕೂಡ ಅವರೇ ಪಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತೆ ಶ್ರೇಯಸ್ ಅಯ್ಯರ್ ಅವರು ನಲವತ್ತೈದು ರನ್ಗಳನ್ನ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತೆ ಇವ್ರ ಜೊತೆ ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಬೆಳೆಸ್ತಾರೆ ವಿರಾಟ್ ಕೊಹ್ಲಿ ಅವರು. ಮತ್ತೆ ಅಕ್ಷರ್ ಪಟೇಲ್ ಅವರು ಕೂಡ ಶ್ರೇಯಸ್ ಅಯ್ಯರ್ ಔಟ್ ಆದ್ಮೇಲೆ ಬಂದು ಆಕ್ಸಿಲೇಟರ್ ಕೂಡ ಮಾಡಿ ಟೀಮ್ ಇಂಡಿಯಾಗೆ ಒಳ್ಳೆ ಸ್ಕೋರ್ನ ಕೂಡ ಹಾಕ್ತಾರೆ, ಇಪ್ಪತ್ತೇಳು ರನ್ಗಳನ್ನ ಕೂಡ ಹೊಡಿತಾರೆ. ಮತ್ತೆ ರಾಹುಲ್ ಅವರು ನಾಟಾಗಿ ನಲವತ್ತೆರಡು ರನ್ಗಳನ್ನ ಹೊಡಿತಾರೆ ಎರಡು ಸಿಕ್ಸರ್ಗಳ ಮುಖಾಂತರ. ಲಾಸ್ಟ್ ನಲ್ಲಿ ಕೂಡ ಸಿಕ್ಸರ್ ಹೊಡೆದು ಮ್ಯಾಚ್ ಕೂಡ ಗೆಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಹಾರ್ದಿಕ್ ಪಾಂಡ್ಯ ಅವರು ಮೂರು ಸಿಕ್ಸರ್ಗಳೊಂದಿಗೆ ಇಪ್ಪತ್ತೆಂಟು ರನ್ಗಳನ್ನ ಹೊಡಿತಾರೆ ಅಂತ ಹೇಳ್ಬೋದು. ಮತ್ತೆ ಆ ಕಡೆ ಜಾಂಪಾ ಎರಡು ವಿಕೆಟ್ ಪಡ್ಕೊಂಡು ಮತ್ತೆ ನ್ಯಾಥನ್ ಎಲಿಸ್ ಅವರು ಕೂಡ ಎರಡು ವಿಕೆಟ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಮತ್ತೆ ಈ ಮ್ಯಾಚ್ ಈಗ ಫೈನಲ್ ಕೂಡ ಇಂಡಿಯಾದವರು ಫೈನಲ್ ಕೂಡ ಹೋಗಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಹೈಯೆಸ್ಟ್ I C C tournament ಅಲ್ಲಿ ಇಂಡಿಯಾದವರು ಫೈನಲ್ ಕೂಡ ತಲುಪಿದ್ದಾರೆ ಅಂತಾನೆ ಹೇಳ್ಬೋದು ಈ ಇವೆಂಟ್ ಇಂದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ.